ಅಮೃತಸಾರ ಗುರುಗಳ ಕರುಣದಿಂದ ಪನಿತು ಪೇಳುವೆ ಪರಮ ಭಗವದ್ಭಕ್ತರಿದನಾದರದಿ ಕೇಳುವುದು. ಕಡು ಕರುಣೆ ನೀನೆಂದರಿದು ಹೇರುಡಲ ನಮಿಸುವೆ ನಿನ್ನಡಿಗೆ ಬೆಂಬಿಡದೆ ಪಾಲಿಸು ಪರಮ ಕರುಣ ಸೆಂದು ಎಂದೆಂದು. ನಡು ನಡುವೆ ಬರುತ್ತೆಪ್ಪ ವಿಘ್ನವ ತಡೆದು ಭಗವನ್ನಾಮ ಕೀರ್ತನೆ ನುಡಿದು ನುಡಿಸೆನ್ನಿಂದ ಪ್ರತಿ ದಿವಸದಲ್ಲಿ ಮರೆಯದಲೇ. ಶ್ರೀರಾಮದೇವರ ಲೀಲೆಯನ್ನು ನೋಡ್ತಾ ಇದ್ದೇವೆ. ಕನಕದಾಸರು ಮೂರ್ನಾಲ್ಕು ನುಡಿ ಹಾಡಿನಲ್ಲಿಯೇ ರಾಮನ ಬಾಲಲೀಲೆಯನ್ನು ಹೇಳ್ತಾ ಇದ್ದಾರೆ. ರಾಮನ ಬಾಲಲೀಲೆ ಬಹಳ ಕಡಿಮೆ, ಕೃಷ್ಣನ ಬಾಲಲೀಲೆಯನ್ನು ನೋಡ್ತೇವೆ. ಇಲ್ಲಿ ರಾಮನ ಬಾಲನಾಗಿದ್ದಾಗ ತೋರಿಸಿದ ಲೀಲೆಯನ್ನು ಇಲ್ಲಿ ಹೇಳ್ತಾ ಇದ್ದಾರೆ. ಅಂಗಳದೊಡು ರಾಮನಾಡಿದ ಬೇಕೆಂದು ತಾ ಹಠ ಮಾಡಿದ, ತಾಯಿಯ ಕರೆದು ಕೈ ಮಾಡಿ ತೋರಿದ, ಮುಗಿಲು ಕಡೆಗೊಮ್ಮೆ ದಿಟ್ಟಿಸಿ ನೋಡಿದ, ಚನ್ನಿಗಳು ಚನ್ನಿಕೋ ಚನ್ನಿ ಚನ್ನಿಕೋಲು ಚೆಂಡು ಬುಗುರಿ ಎಲ್ಲವ ಬೇಡ ಬೇಡು ಎಂದು ತಾ ಬಿಸಾಡಿದ. ಅಂಗಳದೊಳು ರಾಮನಾಡಿದ, ಕಂದ ಬಾ ಎಂದು ತಾಯಿ ಕರೆದಳು, ಮಮ್ಮ ಉಣ್ಣೆಂದು ಬಣ್ಣಿಸುತ್ತಿದ್ದಳು. ತಾಯಿ ಕೌಸಲ್ಯ ಕಳವಳಗೊಂಡು ಕಂದ ಅಂಜಿದನು ಎಂದು ಎನ್ನುತ್ತಿದ್ದಳು. ಅಳುವ ಧ್ವನಿ ಕೇಳಿ ರಾಜನು ಮಂತ್ರಿ ಸಹಿತಾಗಿ ಧಾವಿಸಿ ಬಂದನು. ನಿಲುವ ಕನ್ನಡಿ ತಂದಿರಿಸಿದ, ಶ್ರೀರಾಮನ ಎತ್ತಿ ಮುದ್ದಾಡಿದ, ಕನ್ನಡಿಯೊಳು ಬಿಂಬ ನೋಡಿದ, ಚಂದ್ರ ಸಿಕ್ಕಿದನೆಂದು ಕುಣಿದಾಡಿದ. ಈ ಸಂಭ್ರಮ ನೋಡಿ ಆದಿಕೇಶವರು ವಂಶವನ್ನೇ ಕೊಂಡಾಡಿದ. ಅಂಗಳದೊಳು ರಾಮನಾಡಿದ, ಬೇಕೆಂದು ತಾ ಹಠ ಮಾಡಿದ. ಬಾಲರಾಮನಾಗಿರುವಂತಹ ರಾಮದೇವರು ಅಂಗಳದಲ್ಲಿ ಆಟ ಆಡ್ತಾ ಇದ್ರಂತೆ. ಆಟ ಆಡ್ತಾ ಇರಬೇಕಾದ್ರೆ ಹಠ ಮಾಡ್ಲಿಕ್ಕೆ ಶುರು ಮಾಡಿದಂತೆ. ಅಮ್ಮ ನಂಗದು ಬೇಕು, ಅಮ್ಮ ನಂಗದು ಬೇಕು ಅಂತೇಳಿ. ತಾಯಿ ಬಂದಂತೆ ಕೌಸಲ್ಯಾದೇವಿ ಓಡಿ ಬಂದು, ಏನು ಮಗು ಏನು ಬೇಕಪ್ಪ ಅಂತ ಹೇಳ್ದೆ. ಆ ತಾಯಿ ಬಂದಾಗ ಮುಗಿಲ ಕಡೆ ಆಕಾಶ ಕಡೆ ಕೈ ಮಾಡಿ ತೋರಿಸಿ, ಅಮ್ಮ ನೋಡಲೆ ಆಕಾಶ ಕಡೆ ನೋಡಮ್ಮ ಅಂಥೇಳಿ ಆಕಾಶ ಕಡೆಗೆ ತೋರಿಸ್ತದಂತೆ. ಅಮ್ಮ ಚಿನ್ನಿ ಕೋಲು ಬೇಡ ನನಗೆ, ಚೆಂಡು ಬುಗುರಿ ಯಾವು ಬೇಕಾಗಿಲ್ಲ ನನಗೆ, ಅದು ಇಲ್ಲೇ ಇಟ್ಕೊ, ಏನೇ ಇಟ್ಕೊ, ಏನಾರು ಮಾಡಿ, ನನಗೆ ಆ ಚಂದಮಾಮ ಬೇಕು.
ಅಂಥೇಳಿ ಹೇಳ್ತಾನಂತೆ. ಆವಾಗ ಕೌಸಲ್ಯ ಏನು ಮಾಡಿದಂತೆ, ಮಗು ಕಂದ ಬಾ ಎಂದು ಕರೀತಾಳಂತೆ. ಅಮ್ಮ ಮಗು ಬಾಮ್ಮ, ಮಮ್ಮು ಉಣ್ಣಮ್ಮ, ಮಮ್ಮಮ್ಮ ಅಂದರೆ ಅನ್ನ ಉಣ್ಣು, ಮಮ್ಮ ಮಾಡು ಅಂಥೇಳಿ ಆ ಕೂಸಿಗೆ ಬಣ್ಣಿಸುತ್ತಿದ್ದಳು, ಮುದ್ದು ಮಾಡ್ತಾ ಇದ್ದಾಳಂತೆ. ಏನು ಮಾಡಿದ್ರು ಇದು, ನಿನ್ನ ಮಮ್ಮಮ್ಮ ನಂಗೆ ಬೇಡ, ನಂಗೆ ಚಂದ ಮಾಮ ಬೇಕು ಅಮ್ಮ. ತಾಯಿ ಕೌಸಲ್ಯ ಕಳವಳಗೊಂಡಳು, ಗಾಬರಿ ಆದ್ಲಂತೆ. ಆ ಚಂದ ಮಾಮನ ಹೆಂಗೆ ಕೊಡ್ಲಿಕ್ಕಾಗತ್ತೆ ಹೇಳಿ, ಇದೇನೋ ಕೂಸು ಹಠ ಮಾಡ್ತಾ ಇದೆ ಅಂದರೆ ಏನೋ ಆಗಿರ್ಬೇಕು ಇದಕ್ಕೆ ಅಂತ ಹೇಳಿ ಯೋಚಿಸ್ತಾ ಇದ್ದಾಳಂತೆ. ಯೋಚಿಸ್ತಾ ಇರಬೇಕಾದ್ರೆ ಕೂಸು ಅಳುವುದನ್ನು ಕೇಳಿ ದಶರಥ ರಾಜ ಮೈ ಮಂತ್ರಿ ಜೊತೆಗೆ ಬರ್ತಾನೆ. ಧಾವಿಸಿ ಬಂದನು ಅಂತ ಇದ್ದಾರೆ. ಕೂಸು ಅಳ್ಲಿಕತ್ತದ, ಯಾಕೆ ಅಳ್ಲಿಕತ್ತದ ಅಂತ ಹೇಳಿ ಓಡಿ ಬರ್ತಾನಂತೆ. ಆಮೇಲೆ ಹೇಳ್ತಾಳಂತೆ ಕೌಸಲ್ಯ, ನೋಡ್ರಿ ಆ ಮೇಲಿನ ಚಂದ ಮಾಮ ಬೇಕಂತ ಅದಕ್ಕೆ. ಮಗು ನಿಂಗೆ ಚಂದ ಮಾಮ ಬೇಕಾ, ಆಗಲಿ ಕೊಡ್ತೀನಿ ಅಂತ ಹೇಳಿ ಏನು ಮಾಡ್ತಾನಂತೆ, ಒಂದು ಕನ್ನಡಿಯನ್ನು ತಂದಿಡಿಸ್ತಾನೆ, ನಿಲ್ಲುವ ಕನ್ನಡಿಯನ್ನು ತಂದಿಡಿಸ್ತಾನಂತೆ. ಶ್ರೀರಾಮನ ಎತ್ಕೊಂಡು ಅಳಬೇಡ, ನಿಂಗೆ ಚಂದಮಾಮ ಕೊಡ್ತೀನಿ ಅಂಥೇಳಿ ಮುದ್ದು ಮಾಡ್ತಾನಂತೆ, ಮುದ್ದಾಡ್ತಾನಂತೆ. ಒಂದು ನಾವು ನಮ್ಮ ಈ ಮಕ್ಕಳನ್ನೇ ಮುದ್ದಾಡ್ತೇವೆ, ಸಾಕ್ಷಾತ್ ಪರಮಾತ್ಮ, ಹದಿನಾಲ್ಕು ಲೋಕಕ್ಕೆ ಸ್ವಾಮಿಯಾಗಿರುವಂತಹ ಪರಮಾತ್ಮ ಅಲ್ಲಿ ಮಗುವಾಗಿ ಬಂದಾಗ ಅವನು ಎಷ್ಟು ಮುದ್ದು ಇರಬೇಕು. ದಶರಥ ಕೌಸಲ್ಯ ಅದೆಷ್ಟು ಮುದ್ದು ಮಾಡಿದವರು, ಎಷ್ಟು ಪುಣ್ಯ ಮಾಡಿರಬೇಕು ಲೆಕ್ಕ ಹಾಕಿ. ಅನಂತ ಜನ್ಮದ ಪುಣ್ಯ ಇದೆ ಅವರಿಗೆ, ಆ ಭಾಗ್ಯವನ್ನು ಪರಮಾತ್ಮ ಕೊಟ್ಟಿದ್ದಾನೆ. ಆ ರಾಮನನ್ನು ಎತ್ತುಕೊಂಡು ಮುದ್ದಾಡ್ತಾ ಇದ್ದಾನಂತೆ. ಅಳಬೇಡ, ನಿಂಗೆ ಚಂದಮಾಮ ಬೇಕಲ್ಲ ಕೊಡ್ತೀನಿ ಅಂತಾನೆ. ನಿಂತು ಕನ್ನಡಿಯನ್ನು ತರಿಸಿದ್ದಾನೆ. ಆ ಕನ್ನಡಿಯಲ್ಲಿ ಆ ಚಂದ್ರನ ಬಿಂಬವನ್ನು ನೋಡಿ ಮಗುವಾಗಿದ್ದ ರಾಮಚಂದ್ರ ಚಂದ್ರ ಸಿಕ್ಕ ಅಂಥೇಳಿ ಥೈ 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 ಕುಣಿದಂತೆ. ಆ ಮೇಲೆ ಚಂದ್ರ ಇಲ್ಲೇ ಇದ್ದಾನಲ್ಲ, ಅವನಿಗೆ ಮುಟ್ಬೋದು, ಇದು ಮಾಡ್ಬೋದು. ಕನ್ನಡಿಯೊಳು ಬಿಂಬವ ನೋಡಿದ ಚಂದ್ರನ ಬಿಂಬವನ್ನು ಶ್ರೀರಾಮದೇವರು ನೋಡಿದ್ರಂತೆ. ಚಂದ್ರ ಸಿಕ್ಕಿದನೆಂದು ಕುಣಿದಾಡಿದಂತೆ. ಎಷ್ಟು ಸುಂದರವಾದ ಚಿತ್ರವನ್ನು ನಮ್ಮ ಮುಂದೆ ಕನ್ ತಂದಿಡ್ತಾ ಇದ್ದಾರೆ. ರಾಮನ ಬಾಲಲೀಲೆಯನ್ನು ನಾವು ನೋಡಿಲ್ಲ, ಕೇಳಿಲ್ಲ. ಮರ್ಯಾದಾ ಪುರುಷೋತ್ತಮನಾಗಿರುವಂತಹ ರಾಮದೇವರು ಆದರ್ಶ ಪುರುಷನಾಗಿ ಎಲ್ಲವನ್ನ ತೋರಿಸಿದ್ದಾರೆ. ಈ ಕೆಲವೇ ಹಾಡಿನಲ್ಲಿ ಆ ರಾಮಲೀ ರಾಮದೇವರ ಬಾಲಲೀಲೆಯನ್ನು ಹೇಳ್ತಾ ಇದ್ದಾರೆ. ರಾಮ ಸಿಕ್ಕಿದ ಅಂತ ಹೇಳಿ ಬಾಲರಾಮಚಂದ್ರ ಥೈ ಥೈ ಕುಣಿತಾ ಇದ್ದಾನೆ. ಅಮ್ಮ ನೋಡು ರಾಮ ಸಿಕ್ಕ, ಅಪ್ಪ ರಾಮ ಸಿಕ್ಕಿದ್ದಾನೆ, ಇಲ್ಲೇ ಇದ್ದಾನೆ ನೋಡು ರಾಮ ಅಂತ ಹೇಳಿ ಇದು ಮಾಡ್ತಾ ಇದ್ದಾನೆ. ಕೌಸಲ್ಯಗೆ ಹೇಳ್ತಾ ಇದ್ದಾನೆ, ದಶರಥಿಗೆ ಹೇಳ್ತಾ ಇದ್ದಾನೆ, ಅಮ್ಮ ಅಪ್ಪ ಇಲ್ಲೇ ಇದ್ದಾನೆ ನೋಡು ರಾಮಚಂದ್ರ. ರಾಮದೇವರು ಹೇಳ್ತಾ ಇದ್ದಾನೆ, ಚಂದಮಾಮ ಇಲ್ಲೇ ಇದ್ದಾನೆ. ಈ ಸಂಭ್ರಮ ನೋಡಿ ಆದಿಕೇಶವ ರಘುವಂಶವನ್ನೇ ಕೊಂಡಾಡಿದ. ಕನಕದಾಸರು ಹೇಳ್ತಾ ಇದ್ದಾರೆ, ಆ ಬಾಲಲೀಲೆಯ ಚಿತ್ರವನ್ನು ನೋಡಿ ಕೇಳಿ ಸಂತೋಷ ಆಗಿ ಪರಮಾತ್ಮ ರಘುವಂಶದಲ್ಲಿ ಅವತಾರವನ್ನು ತೆಗೆದುಕೊಂಡು ನಮಗೆಲ್ಲ ಉದ್ಧಾರ ಮಾಡಿದೆಪ್ಪ ಅಂತ ಹೇಳಿ ಆ ರಾಮದೇವರನ್ನು ಸ್ತೋತ್ರ ಮಾಡ್ತಾ ಇದ್ದಾರೆ. ಹೀಗೆ ರಾಮಲೀಲೆಯನ್ನು ಇಲ್ಲಿ ಹೇಳ್ತಾ ಇದ್ದಾರೆ, ರಾಮಲೀಲೆಯನ್ನು. ಇನ್ನೊಂದು ಕಡೆ ಈ ಹಾಡು ಸಣ್ಣದಿದೆ, ಇನ್ನೊಂದು ಸ್ವಲ್ಪ ಹೊತ್ತು ಬೇರೆ ಹಾಡು ಹೇಳ್ತೀನಿ. ವರದೇಶ ವಿಠಲರು ರಾಮದೇವರ ಕೃಷ್ಣದೇವರ ಭಜನೆಯನ್ನು ಮಾಡ್ತಾ ಇದ್ದಾರೆ. ಅವ್ರು ಹೇಳ್ತಾ ಇದ್ದಾರೆ, ಜಯ ಜಯ ರಾಮ ಹರೇ ಜಯ ಜಯ ಕೃಷ್ಣ ಹರೇ, ರಾಮ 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 ಹರೇ ಕೃಷ್ಣ ಕೃಷ್ಣ ಹರೇ, ಕೌಸಲ್ಯಾಜದ ವರವಂಶೋದ್ಭವ ಸುರಸಂಸೇವಿತ ಪದ ರಾಮ ಹರೇ, ಕಂಸಾದ್ಯ ಸುರರ ಧ್ವಂಸಗೈದಯದು ವಂಶೋದ್ಭವ ಶ್ರೀಕೃಷ್ಣ ಹರೇ, ಜಯ ಜಯ ರಾಮ ಹರೇ ಜಯ ಜಯ ಕೃಷ್ಣ ಹರೇ. ರಾಮ ಪರಮಾತ್ಮ ಹರಿಯೇ ಹರೇ ಅಂತ ಹೇಳ್ತಾರೆ. ಪರಮಾತ್ಮನೇ ರಾಮಾವತಾರವನ್ನು ತೆಗೆದುಕೊಂಡಿದ್ದಾನೆ, ಆ ಪರಮಾತ್ಮನೇ ಕೃಷ್ಣಾವತಾರವನ್ನು ತೆಗೆದುಕೊಂಡಿದ್ದಾನೆ. ಪರಮಾತ್ಮ ನಿನಗೆ ಜಯವಾಗಲಿ ಅಂತ ಹೇಳ್ತಾ ಇದ್ದಾರೆ. ರಾಮ ರಾಮ ಹರೇ ಕೃಷ್ಣ ಹರೇ ಅಂತ ಹೇಳಿ ಮತ್ತೆ ಹೇಳ್ತಾರೆ. ರಾಮ ಎಂಥವನು? ಕೌಸಲ್ಯಜ, ಕೌಸಲ್ಯೆಯಲ್ಲಿ ಹುಟ್ಟಿದವನು, ಅವತಾರವನ್ನು ತೆಗೆದುಕೊಂಡವನು. ಪರಮಾತ್ಮನಿಗೆ ನಮ್ಮಂತಹ ಇದು ಇಲ್ಲ. ಅಲ್ಲಿ ಆಕೆಯಲ್ಲಿ ಅವತಾರವನ್ನು ತೆಗೆದುಕೊಂಡು ಆಕೆ ತಾಯಿಯ ಸ್ಥಾನವನ್ನು ಕೊಟ್ಟು ಆಕೆಗೆ ಉದ್ಧಾರ ಮಾಡಿದ್ದಾನೆ ಪರಮಾತ್ಮ. ವರವಂಶೋದ್ಭವ, ಆ ಕುಲವನ್ನು ಉದ್ಧಾರ ಮಾಡಿದ್ದಾನೆ. ಕೌಸಲ್ಯೆಯಲ್ಲಿ ಅವತಾರವನ್ನು ತೆಗೆದುಕೊಂಡು ಆ ವಂಶವನ್ನೇ ಉದ್ಧಾರ ಮಾಡಿದ್ದಾನೆ. ಪರಮಾತ್ಮನೇ ಹುಟ್ಟಿದ್ದಾನಲ್ಲಿ.
ಮತ್ತೆಂಥವನು ಪದ್ಮ ಪರಮಾತ್ಮ. ಸುರ ಸಂಸೇವಿತ ಪದ ರಾಮಹರಿ. ಎಲ್ಲ ದೇವತೆಗಳಿಂದಲೂ, ಸುರರು ಅಂದರೆ ದೇವತೆಗಳನ್ನು, ವಾಯುದೇವರಿಂದ ಹಿಡ್ಕೊಂಡು ಮಹಾ ಭಾರತೀಯರಮಣ ಮುಖ್ಯ ಪ್ರಾಣಾಂತರ್ಗತ ಪರಮ ವಾಯುದೇವರಿಂದ ಹಿಡ್ಕೊಂಡು ಎಲ್ಲ ದೇವತೆಗಳು ಆ ಪರಮಾತ್ಮನ ಪಾದ ಸೇವೆಯನ್ನು ಮಾಡ್ತಾ ಇದ್ದಾರೆ. ಅಂತಹ ರಾಮದೇವರೇ, ನೀವು ಸಾಕ್ಷಾತ್ ಪರಮಾತ್ಮ ಅಪ್ಪ, ನಿಮಗೆ ಜಯವಾಗಲಿ. ಕಂಸಾದ್ಯಸುರರ ಧ್ವಂಸಗೈದ ಯದುವಂಶೋದ್ಭವ ಶ್ರೀಕೃಷ್ಣ. ಯದುವಂಶದಲ್ಲಿ ಹುಟ್ಟಿರುವಂತಹ ಕೃಷ್ಣ, ಶ್ರೀಕೃಷ್ಣ ಕಂಸ ಇತ್ಯಾದಿ ಎಲ್ಲ ಅಸುರರನ್ನು ಸಂಹಾರ ಮಾಡಿದಂತಹ ಶ್ರೀಕೃಷ್ಣ ನಿನಗೆ ಜಯವಾಗಲಿ ಅಂತ ಹೇಳಿ ಪ್ರಾರ್ಥನೆ ಮಾಡ್ತಾ ಇದ್ದಾರೆ. ಮುನಿಮಖ ರಕ್ಷಕ ಧನುಜರ ಶಿಕ್ಷಕ ಫಣಿಧರ ಸನ್ನುತ ರಾಮಹರೆ ಘನವರ್ಣಾಂಗ ಸುಮನಸರೊಡೆಯ ಶ್ರೀ ವನಜಾಸನ ಪಿತ ಶ್ರೀಕೃಷ್ಣ ಹರೆ. ಮುನಿಮಖ ರಕ್ಷಕ, ಮುನಿಗಳ ಮಖ ಅಂದರೆ ಯಜ್ಞವನ್ನು ರಕ್ಷಣೆ ಮಾಡಿದಂತಹ ಮುನಿಗಳು ಪರಮಾತ್ಮನಿಗೆ ಪ್ರಾರ್ಥನೆ ಮಾಡ್ತಾರೆ, ನಮ್ಮ ಯಜ್ಞವನ್ನು ರಾಕ್ಷಸರು ಇದು ಮಾಡ್ತಾ ಇದ್ದಾರೆ, ಪರಮಾತ್ಮ ಆ ಯಜ್ಞವನ್ನು ರಕ್ಷಣೆ ಮಾಡಪ್ಪ. ಯಜ್ಞವನ್ನು ರಕ್ಷಣೆ ಮಾಡುತ್ತಾ ಧನುಜನರನ್ನು ಅಂದರೆ ರಾಕ್ಷಸರನ್ನು ಶಿಕ್ಷೆ ಮಾಡಿದಂತಹ ಫಣಿಧರ ಸನ್ನುತ ಹೇಳ್ತಾ ಇದ್ದಾರೆ. ಕೈ ಇದು ಕೈಸಾ ಕೈಲಾಸಾಧಿಪತಿಯಾಗಿರುವಂತಹ ಈಶ್ವರನಿಂದ ಸ್ತುತ್ಯರಾಗಿರುವಂತಹ ರಾಮದೇವರೇ, ನಿಮಗೆ ಜಯವಾಗಲಿ. ನೀವು ಸಾಕ್ಷಾತ್ ಪರಮಾತ್ಮನಪ್ಪ, ನಿಮಗೆ ಜಯವಾಗಲಿ, ನಮ್ಮನ್ನು ರಕ್ಷಣೆ ಮಾಡಿರಿ. ಘನವರ್ಣಾಂಗ, ಕೃಷ್ಣವರ್ಣದವನಾಗಿರುವಂತಹ ಸುಮನಸರೊಡೆಯ ದೇವತೆಗಳ ಒಡೆಯನಾಗಿರುವಂತಹ ವನಜಾಸನ ಕಮಲ ಸಂಭವನಾಗಿರುವಂತಹ ಬ್ರಹ್ಮದೇವರ ತಂದೆಯಾಗಿರುವಂತಹ ಶ್ರೀಕೃಷ್ಣ, ನಿನಗೆ ಜಯವಾಗಲಿ. ನೀನು ಸಾಕ್ಷಾತ್ ಪರಮಾತ್ಮನೇ ಅಪ್ಪ. ಹರಿ ನೀನು, ಕೃಷ್ಣ ನೀನು ಹರಿಯಾಗಿದ್ದಿ, ಪರಮಾತ್ಮನೇ ಆಗಿದ್ದಿ, ನಿನಗೆ ಜಯವಾಗಲಿ ಅಂತ ಹೇಳ್ತಾ ಇದ್ದಾರೆ.
ತಾಟಕ ಖರ ಮಧು ಕೈಟಭಾರಿ ಪಾಪಟಾವಿ ಸುರಮುಖ ರಾಮ ಹರೇ, ಆಟದಿ ಫಣಿ ಮ್ಯಾಲಾಟ್ಯವ ನಾಟ್ಯವನಾಡಿದ ಖೇಟವಾಹ ಶ್ರೀ ಕೃಷ್ಣ ಹರೇ, ಜಯ ಜಯ ರಾಮ ಹರೇ ಜಯ ಜಯ ಕೃಷ್ಣ ಹರೇ. ತಾಟಕ, ಖರ, ಮಧು, ಕೈಟಭ ಎಲ್ಲರನ್ನ ಕೊಂದಿರುವಂತಹ ಪಾಪಾಟವಿ ಪಾಪಗಳಿಂದ ತುಂಬಿರುವಂತಹ ಆ ಅಸುರರನ್ನು ಸಂಹಾರ ಮಾಡಿದಂತಹ, ಸಂಹಾರ ಮಾಡಿ ಆ ಪಾಪದ ಅಡವಿಯನ್ನು ಇದು ಮಾಡಿ ಎಲ್ಲ ಸಜ್ಜನರನ್ನು ರಕ್ಷಣೆ ಮಾಡಿರುವಂತಹ ಹೇ ಪರಮಾತ್ಮ ರಾಮಚಂದ್ರ, ನಿನಗೆ ಜಯವಾಗಲಿ ಅಂತ ಹೇಳ್ತಾ ಇದ್ದಾರೆ. ಆಟದಿ ಫಣಿ ಮ್ಯಾಲ್ ನಾಟ್ಯವನ್ನಾಡಿದ, ಆಟದಿ ಆಟದಿಂದ ಆ ಹಾವಿನ ಮೇಲೆ ನಾಟ್ಯವನ್ನಾಡಿರುವಂತಹ ಶ್ರೀಕೃಷ್ಣ ನೀನೆಂಥವನು, ಖೇಟವಾಹನ, ಗರುಡ ವಾಹನನಾಗಿರುವಂತಹ ಶ್ರೀಕೃಷ್ಣ ನಿನಗೆ ಜಯವಾಗಲಪ್ಪ, ಇನ್ನು ನಮಗೆ ಅನುಗ್ರಹ ಮಾಡಪ್ಪ ಅಂತ ಹೇಳಿ ಹೇಳ್ತಾ ಇದ್ದಾರೆ. ಶಿಲೆಯ ಪಾದರಜದಲ್ಲಿ ಸ್ತ್ರೀ ಮಾಡಿದ ಸುಲಲಿತ ಮಹಿಮ ಶ್ರೀರಾಮ ಹರೇ, ಬಲುವಕ್ರಾಗಿದ್ದ ಅಬಲೆಯ ಕ್ಷಣದಲ್ಲಿ ಚಲುವೆಯ ಮಾಡಿದ ಕೃಷ್ಣ ಹರೇ. ಆಕೆ ಅಹಲ್ಯ ಶಿಲೆಯಾಗಿ ಕೂತಿದ್ಲು ಶಾಪದಿಂದ. ನಿನ್ನ ಕೇವಲ ಪಾದದ ಧೂಳಿಯಿಂದಲೇ, ರಜ ಅಂದರೆ ಧೂಳಿ, ಆಕೆಯನ್ನು ಮತ್ತೆ ಮೂಲ ರೂಪಕ್ಕೆ ತಂದಿರುವಂತಹ ಸುಲಲಿತ ಮಹಿಮ, ಅನಂತ ಕಲ್ಯಾಣ ಪರಿಪೂರ್ಣನಾಗಿರುವಂತಹ ಜಗತ್ಸ್ವಾಮಿಯಾಗಿರುವಂತಹ ಹೇ ರಾಮದೇವರೇ ನಿಮಗೆ ಜಯವಾಗಲಿಪ್ಪ. ಬಲು ವಕ್ರಾಗಿದ್ದ ಅಬಲೆಯ ವಕ್ರದಿಂದ ಕೂತಿರುವಂತಹ ಆ ಅಬಲೆಯನ್ನು ಲಕ್ಷಣವಾಗಿ ಮಾಡಿದಿರುವಂತಹ ಶ್ರೀಕೃಷ್ಣ ನಿನಗೆ ಜಯವಾಗಲಿ. ನೋಡ್ರಿ, ಪರಮಾತ್ಮ ಎಷ್ಟು ಲೀಲೆಯನ್ನು ತೋರಿಸ್ತಾ ಇದ್ದಾನೆ. ಆ ಪರಮಾತ್ಮನ ಲೀಲೆಗೆ ಅನಂತ ಅನಂತ ನಮಸ್ಕಾರಗಳು ಅಂತ ಹೇಳ್ತಾ ಇದ್ದಾರೆ. ಹರಧನು ಭಂಗಿಸಿ ಹರುಷದಿ ಜಾನಕಿ ಕರವ ಪಿಡಿದ ಶ್ರೀರಾಮ ಹರೆ, ಸಿರಿ ರುಕ್ಮಿಣಿಯನ್ನು ತ್ವರದಲ್ಲಿ ವರಿಸಿದ ಕರುಣಾಕರ ಶ್ರೀಕೃಷ್ಣ ಹರೆ. ನೋಡಿ, ಆ ಧನುಸ್ಸನ್ನು, ಹರಧನು ಶಿವಧನುಸ್ಸನ್ನು ಭಂಗ ಮಾಡಿ ಸಂತೋಷದಿಂದ ಜಾನಕಿಯ ಹಸ್ತವನ್ನು ಪಡೆದಿರುವಂತಹ ರಾಮ ನಿನಗೆ ಜಯವಾಗಲಪ್ಪ. ರಾಮಾವತಾರದಲ್ಲಿ ಜಾನಕಿಯ ಕರವನ್ನು ಹಿಡಿದು, ಕೃಷ್ಣಾವತಾರದಲ್ಲಿ ಸಿರಿ ರುಕ್ಮಿಣಿ ಅಂತಂದರೆ ಮಹಾಲಕ್ಷ್ಮೀ ದೇವಿಯೇ ಜಾನಕಿಯಾಗಿದ್ದಾಳೆ, ಮಹಾಲಕ್ಷ್ಮೀ ದೇವಿಯೇ ಇಲ್ಲಿ ರುಕ್ಮಿಣಿಯಾಗಿದ್ದಾಳೆ. ಅಂತಹ ರುಕ್ಮಿಣಿಯನ್ನು ತ್ವರದಲ್ಲಿ ಶೀಘ್ರದಿಂದ ಸ್ವೀಕಾರ ಮಾಡಿ ಅವಳನ್ನು ಪತ್ನಿಯನ್ನಾಗಿ ಸ್ವೀಕರಿಸಿರುವಂತಹ ಕರುಣಾಸಮುದ್ರನಾಗಿರುವಂತಹ ಶ್ರೀಕೃಷ್ಣ ನಿನಗೆ ಜಯವಾಗಲಿ. ನೋಡ್ರಿ, ಎರಡೂ ಅವತಾರಗಳನ್ನು ಒಟ್ಟಿಗೆ ಹೇಳ್ತಾ ಇದ್ದಾರೆ. ಜನಕ ಪೇಳೆ ಲಕ್ಷ್ಮಣ ಸಹ ಸೀತಾ ಸಹ ವನಕ್ಕೆ ತೆರಳಿದ ರಾಮಹರೆ, ವನಕ್ಕೆ ಹೋಗಿ ತನ್ನಣುಗರೊಡನೆ ಗೋವನ್ನು ಪಾಲಿಪ ಶ್ರೀಕೃಷ್ಣ ಹರೆ. ಹೇಳ್ತಾ ಇದ್ದಾರೆ, ಜನಕ ದಶರಥ ಹೇಳಿದ ಮೇಲೆ ಹದಿನಾಲ್ಕು ವರ್ಷ ವನವಾಸಕ್ಕೆ ಹೋಗಬೇಕು ಅಂತ ಹೇಳಿ ಲಕ್ಷ್ಮಣ ಸಹಿತನಾಗಿ ಸೀತಾ ಸಹಿತನಾಗಿ ಕಾಡಿಗೆ ಹೋಗಿರುವಂತಹ ರಾಮದೇವರೇ ನಿಮಗೆ ಜಯವಾಗಲಿ. ಕೃಷ್ಣಾವತಾರ ಕಾಲದಲ್ಲಿ ವನದಲ್ಲಿ ಗೋವನ್ನು ಗೋವುಗಳನ್ನು ಪಾಲಿಸ್ತೇನೆ ಅಂತ ಹೇಳಿ ತನ್ನ ಅಣುಗರೊಡನೆ, ತನ್ನ ಸ್ನೇಹಿತರೊಡನೆ, ಗೋಪಾಲಕರೊಡನೆ ಹೋಗಿರುವಂತಹ ಆ ಗೋವುಗಳನ್ನು ರಕ್ಷಣೆ ಮಾಡಿರುವಂತಹ ಶ್ರೀಕೃಷ್ಣ ನಿನಗೆ ಜಯವಾಗಲಿ. ಎರಡೂ ಅವತಾರಗಳನ್ನು ಎಷ್ಟು ಚೆನ್ನಾಗಿ ಸೇರಿಸ್ತಾ ಇದ್ದಾರೆ, ಹೇಳ್ತಾ ಇದ್ದಾರೆ. ಚದುರೆ ಶಬರಿಗಿತ್ತ ಬದರಿಯ ಫಲವದು ಮುದದಿ ಸೇವಿಸಿದ ರಾಮಹರೆ, ವಿದುರನ ಕ್ಷೀರಕ್ಕೆ ಒದಗಿ ಪೋದ ಪದುಮನಾಭ ಶ್ರೀಕೃಷ್ಣ ಹರೆ. ಚದುರೆ ಅಂತ ಇದ್ದಾರೆ. ಮಹಾಭಕ್ತಳಾಗಿರುವಂತಹ ಶಬರಿಯು ಕೊಟ್ಟಿರುವಂತಹ ಆ ಬದರಿಯ ವನವಾಸಕ್ಕೆ ಹೋದಾಗ ಹಸಿವೆ ಆದಾಗ ಆ ಬದರಿಯು ಕೊಟ್ಟು ಬದರಿ ಹಣ್ಣನ್ನು, ಬೋರೆ ಹಣ್ಣನ್ನು ಕೊಟ್ಟದ್ದನ್ನು, ಶಬರಿ ಕೊಟ್ಟದ್ದನ್ನು ಸಂತೋಷದಿಂದ ಸ್ವೀಕರಿಸಿದ. ಹಸಿವೆಯಾಗಿದೆ, ನೀ ಏನು ಹಣ್ಣು ಕೊಟ್ಟಿದ್ದಿ, ನಂಗೆ ಬೇಡ, ನಂಗೆ ಬ್ಯಾ ಅದು ಬೇಕು ಇದು ಬೇಕು ಅಂತ ಅನ್ನಲಿಲ್ಲ ಪರಮಾತ್ಮ. ಕೊಟ್ಟಿದೆಯಲ್ಲ, ಬಹಳ ಚೆನ್ನಾಗಿದೆ, ಬಹಳ ಚೆನ್ನಾಗಿದೆ, ಬಹಳ ರುಚಿಯಾಗಿದೆ ಅಂತ ಹೇಳೋದನ್ನು ಮುದದಿ ಅಂತ ಹೇಳ್ತಾ ಇದ್ದಾರೆ. ಶಬ್ದಕ್ಕೆ ಲಕ್ಷ್ಯ ಕೊಡ್ರಿ, ಬಹಳ ಸಂಕ್ಷಿಪ್ತವಾಗಿ ಹೇಳ್ತಾ ಇದ್ದೇನೆ ನಾನು. ಸಂತೋಷದಿಂದ ಸ್ವೀಕಾರ ಮಾಡಿದ್ದಾನೆ ಪರಮಾತ್ಮ ರಾಮದೇವರು. ಅಂತಹ ರಾಮದೇವರೇ ನಿಮಗೆ ಜಯವಾಗಲಿ.
ವಿದುರನ ಕ್ಷೀರಕ್ಕೆ ಒದಗಿಪೋದ. ನೋಡಿ, ಹಸಿವೆಯಾಗಿದೆ ವಿದುರ, ಏನು ಕೊಡ್ತೀಯಪ್ಪ ನಾನು? ವಿದುರ ಹೇಳ್ತಾನೆ, ಹಾಲು ಕೊಟ್ಟಿದ್ದೆ. ಆ ಹಾಲನ್ನು ಕುಡಿದು ಕೃಷ್ಣ ಸಂತೋಷ ಪಡ್ತಾ ಇದ್ದಾನೆ. ಅವನು ಕೊಟ್ಟಿದ್ದು ಒಂದು ಸಣ್ಣ ಬೋಗಣಿಯಲ್ಲೋ ಪಾತ್ರೆಯಲ್ಲಿ ಕೊಟ್ಟಿದ್ದಾನೆ, ಅದು ಅಕ್ಷಯವಾಗಿದೆ. ಪರಮಾತ್ಮ ಕುಡಿದು ಕುಡಿದು ಸಂತೋಷ ಪಡ್ತಾನೆ. ಭಾಳ ರುಚಿಯದ, ಭಾಳ ಚಂದದ, ಅಮೃತದಂತೆ ಇದೆ ಅಂತ ಹೇಳ್ತಾ ಇದ್ದಾನೆ. ಅಂತಹ ಪದ್ಮನಾಭ ಪರಮಾತ್ಮ ಎಂಥವನು, ಸಾಕ್ಷಾತ್ ಪರಮಾತ್ಮನೇ, ಮೂಲರೂಪಿಯಾಗಿರುವಂತಹ ನಾರಾಯಣನೇ ಇಲ್ಲಿ ರಾಮಾವತಾರವನ್ನು ಕೃಷ್ಣಾವತಾರವನ್ನು ತೆಗೆದುಕೊಂಡಿದ್ದಾನೆ. ಅಂತಹ ಪದ್ಮನಾಭನಾಗಿರುವಂತಹ ಶೇಷಶಾಯಿಯಾಗಿರುವಂತಹ ಹೇ ಪರಮಾತ್ಮ, ಹೊಕ್ಕಳಿಂದ ಪದ್ಮವನ್ನು ತೆಗೆದಿರುವಂತಹ, ಆ ಪದ್ಮದಿಂದ ಬ್ರಹ್ಮದೇವರನ್ನು ಹುಟ್ಟಿಸಿರುವಂತಹ ಹೇ ಪರಮಾತ್ಮ ಶ್ರೀಕೃಷ್ಣ, ನಿನಗೆ ಜಯವಾಗಲಿ, ನಿನಗೆ ಜಯವಾಗಲಿ ಅಂತ ಹೇಳಿ ಹೇಳ್ತಾ ಇದ್ದಾರೆ. ಎಷ್ಟು ಸುಂದರವಾಗಿ ರಾಮ ಕೃಷ್ಣ ಇಬ್ಬರನ್ನು ವರ್ಣನೆ ಮಾಡುತ್ತಾ, ಅವರ ಲೀಲೆಯನ್ನು ಹೇಳುತ್ತಾ, ಅವತಾರದಲ್ಲಿ ಮಾಡಿರುವಂತಹ ಆ ಲೀಲೆಯನ್ನು ಹೇಳುತ್ತಾ ಇಲ್ಲಿ ಭಜನೆಯನ್ನು ಮಾಡ್ತಾಯಿದ್ದಾರೆ. ಅದಕ್ಕೆ ಹೇಳ್ತಾ ಇರ್ತೇನೆ, ಯಾವಾಗಲೂ ಭಜನೆ ಮಾಡುವಾಗ ಆ ಶಬ್ದದ ಕಡೆ ಲಕ್ಷ್ಯ ಕೊಡ್ರಿ, ಆ ಚಿತ್ರ ಮುಂದೆ ಬರಬೇಕು, ಕಣ್ಣೆದುರಿಗೆ ಆ ಚಿತ್ರ ಬರಬೇಕು. ನಾವು ರಾಮಾವತಾರ ಕಾಲದಲ್ಲೂ ಇಲ್ಲ, ಕೃಷ್ಣಾವತಾರ ಕಾಲದಲ್ಲೂ ಚಿಂತೆ ಮಾಡಬೇಡಿ. ಈ ಇದರಿಂದ ನಮ್ಮ ಕಣ್ಣ ಮುಂದೆ ಆ ಚಿತ್ರವನ್ನು ತಂದಿಡ್ತಾ ಇದ್ದಾರೆ ದಾಸರು. ಅದನ್ನು ನೋಡುತ್ತಾ ಆನಂದವನ್ನು ಪಡುತ್ತಾ ಆ ಭಜನೆಯನ್ನು ಮಾಡಿರಿ ಅಂತ ಹೇಳ್ತಾರೆ. ಇನ್ನು ಮುಂದಿನದು ಇನ್ನೂ ಬಹಳಷ್ಟಿದೆ ಹಾಡಿದು, ಹದಿನೈದು ನುಡಿ ಹಾಡಿದೆ ಇದು, ಹೊರದೇಶ ವಿಠ್ಠಲರು ಬರೆದಿದ್ದು. ಅದನ್ನು ನಾಳಿನ ದಿವಸ ನೋಡೋಣಂತೆ. ಒತ್ತಿ ಬಹ ವಿಘ್ನಗಳ ಕಳೆದಪ ಮೃತ್ಯುವಿಗೆ ಮರೆ ಮಾಡಿ ಕಾಲನ ದೂತರಿಗೆ ಭೀಕರವ ಪುಟ್ಟಿಸಿ ಸಕಲ ಸಿದ್ಧಿಗಳ ಒತ್ತಿಗೊಳ್ಳಿಸಿ ಮನರು ಹೇಕ್ಷಣ ನೃತ್ಯ ಮಾಡುವರವರ ಮನೆಯೊಳು ನಿತ್ಯಮಂಗಳ ಹರಿಕಥಾಮೃತ ಸಾರ ಪಠಿಸುವರ.